ಮ್ಯಾನೇಜರ್ ಏನೋ ಬಂದಿಲ್ಲ ಅಂತ್ರಿ, ಬಿಡಂಗಿಲ್ಲ ಅಂತ್ರಿ ನಮ್ಮ ಬಸ್.
ಬರೇ ಸ್ಟೂಡೆಂಟ್ಗಳು ಅದಾರ, ನೀವು ಸ್ಟೂಡೆಂಟ್ಗಳ ಸಲುವಾಗಿ ಬಸ್ ಬಿಡ್ರಿ.
ತಿಂಗಳ ದಿನ ಆತ್ರಿ ನಾವು ಬಸ್ ಟೈಮ್ ಸರಿಯಾತ್ನ್ಯಾಗ ಬಸ್ ಇಲ್ರಿ. ಎರಡ್ ಮೂರ್ ಸತ ಮಾಡೀವಿ ಸ್ಟ್ರೈಕ್ ರೀ. ಬಸ್ ಕರೆಕ್ಟ್ ಆಗಿ ಬಿಡವಲ್ರಿ. ಏನ್ ಮಾಡಿದ್ರಿ ನಾವು? ಅದಕ್ಕೆ ಇವತ್ತು ಹನ್ನೊಂದಲ್ಲಿ ನಾಲ್ಕಲ್ಲಿ ಚಿಂತಿಲ್ರಿ. ನಮ್ಮ ಸಾಲ್ ಮಿಸ್ತಾರು ಚಿಂತಿಲ್ರಿ, ನಾವು ಕುಂದ್ರಾರ ಇವತ್ತ.
ಬೆಳಗ್ಗೆ ಎಷ್ಟು ಗಂಟೆ ಕುಂತಿರವಿ ಇಲ್ಲಿ?
ಬೆಳಗ್ಗೆ ಒಂಬತ್ತಕ್ಕ ಕುಂತೀವ್ರಿ.
ಈಗ ಎಷ್ಟೊತ್ತ ಟೈಮ್ ಎಷ್ಟಾತ್ ಈಗ?
ಹನ್ನೊಂದು ಗಂಟೆ ಆಗಿರ್ಬೋದ್ರಿ.
ಮತ್ತೆ ಈಗ ಏನ್ ಅನ್ನಾಕತ್ತಾರ ಅವ್ರು, ಬಿಡುದಿಲ್ಲ ಅಂತ?
ಮ್ಯಾನೇಜರ್ ಏನೋ ಬಂದಿಲ್ಲ ಅಂತ್ರಿ, ಬಿಡಂಗಿಲ್ಲ ಅಂತ್ರಿ ನಮ್ಮ ಬಸ್ ರೀ.
ಮತ್ತೆ ಈಗ ಇಲ್ಲೇ ಕುಂದ್ರವ್ರ ನೀವು?
ಕುಂದಿರ್ತೀವ್ರಿ, ನಮ್ಮ ಬಸ್ ಬಿಡ್ತಾ ನಾವು ಬಿಡಂಗಿಲ್ರಿ.
ಯಾವ ರವಿ ಇದೆ?
ಇಲ್ಲಾಳ್ರಿ.
ಇಲ್ಲ, ಇದು ಯಾವ ಡಿಪೋಗೆ ಸಂಬಂಧಪಡ್ತೈತಿ ನಿಮ್ದು?
ಹುಣಗುಂದು ಇಳಕಲ್ ಎರಡು ಕೂಡಿ ಸಂಬಂಧ ಪಡತ್ರಿ.
ಅವ್ರಿಗೆ ಫೋನ್ ಮಾಡಿದ್ರೆ ಏನು ಹೇಳಕತ್ತಾರ ಅವ್ರು?
ಮ್ಯಾನೇಜರ್ ಬಂದಿಲ್ಲ ಅಂತ ಹೇಳಕ್ ಕುಂತಾರ್ರಿ.
ಹೌದಾ? ಈಗ ಮ್ಯಾನೇಜರ್ ಬರೋ ಮಟ್ಟ ಬಿಡುದಿಲ್ಲ ಅಂತ?
ಬಿಡಲ್ರಿ ನಾವು.
ಹಾಂ, ಆಯ್ತು.
ಎರಡ್ ಮೂರ್ ಸತ ನಡ್ಕೊಂತ ಹೋಗಿರಿ. ಏಟ್ ಅಂತ ದಿನ ನಡ್ಕೊಂತ ಹೋಗ್ಬೇಕನ್ರಿ ನಾವು?
ಈಗ ಎಷ್ಟು ಸಲ ಆತು ಈಗ ಹಿಂಗೆ ಕಣ್ಣು ಇದನ್ನ ಮಾಡಾಕತ್ ನೀವು ಸ್ಟ್ರೈಕ್ ಮಾಡ?
ಮೂರ್ ಸತ ಕುಂತೀವ್ರಿ, ಇದು ನಾಲ್ಕನೇ ಸತ ರೀ.
ನಾಲ್ಕು ಸಲ ಆದರೂ ಏನು ಕೆಲಸ ಆಗಿಲ್ಲ?
ಏನಾಗಿಲ್ರಿ.
ಮತ್ತೆ ಈಗ ಏನು ಮಾಡೋರು ಅಂತ ಮುಂದೆ? ಅವ್ರು ಏನು ಮಾಡ್ತಾರಂತ?
ನಾವ್ ಲೆಟರ್ ಬರ್ದು ಕೊಟ್ರಿ ಏನು ಕೇರ ಮಾಡವಲ್ರಿ ಅವ್ರು.
ಎಲ್ಲೈತಿ ಲೆಟರ್? ಅದ ಲೆಟರ್ ಬರ್ದಿರಿ?
ಬರ್ದೀವ್ರಿ, ಫೋನ್ ಮಾಡಿ ಹೇಳಿವ್ರಿ. ಈ ಸತಕ್ ಲೆಟರ್ ಬರ್ದೀವ್ರಿ.
ಸರಿ ಸರಿ.
ಒಂಬತ್ತುವರೆಗೆ ಇಳಕಲ್ ಬಸ್ ಇತ್ರಿ, ಅದನ್ನ ತೆಗೆದು ದಮ್ಮೂರಿಗೆ ಹಾಕ್ಯಾರ್ರಿ. ನಮಗ್ ಬಸ್ ಕರೆಕ್ಟ್ ಆಗಿಲ್ರಿ. ಅದು ಒಂದೊಂದ್ ದಿನ ಒಂಬತ್ತಕ್ಕೆ ಬರತ್ರಿ, ಒಂದೊಂದ್ ದಿನ ಒಂಬತ್ತುವರೆಗೆ ಬರತ್ರಿ. ನಾವ್ ಹೆಂಗ್ ಹೋಗ್ಬೇಕ್ರಿ?
ಬಾಡಿ
ಇವತ್ತಾರು ನಮಗ್ ಕರೆಕ್ಟ್ ಆಗಿ ಬಸ್ ಇಲ್ರಿ. ಹತ್ತು ಗಂಟೆಗೆ ಬಂದೈತ್ರಿ. ನಾವ್ ಏನ್ ಮಾಡ್ಬೇಕ್ರಿ? ಮನಂದೆಲ್ಲ ದಗದ ಬಕ್ಷಿ ಬಿಟ್ಟು ಬರ್ತೀವಿ. ಶಾಲಿಗೆ ಎಷ್ಟೊತ್ತಿಗೆ ಹೋಗ್ಬೇಕ್ರಿ ನಾವು? ಒಂದಿಷ್ಟು ದಿನ ನಡ್ಕೊಂತ ಹೋಗಿರಿ, ನಾಲ್ಕು ಕಿಲೋಮೀಟರ್ ಆಗತ್ರಿ ಇಲ್ಲಿಂದ ರೀ. ಏಟ್ ದಿನ ಅಂತ ನಡ್ಕೊಂತ ಹೋಗ್ಬೇಕ್ರಿ ನಾವ್? ಹಂಗ ಹೋಗಂದ್ರಿ ಒಂದ್ ದಿನ ಅಲ್ರಿ, ಒಂದ್ ಸಾವಿರ ದಿನ ಹೋಗುದಂದ್ರಿ. ನಮಗ್ ಕರೆಕ್ಟ್ ಆಗಿ ಬಸ್ ಇಲ್ರಿ. ನಮಗ್ ಎರಡು ಬಸ್ ಬೇಕ್ರಿ. ಒಂದ್ ಒಂಬತ್ತಕ್ಕೆ ಬೇಕ್ರಿ, ಒಂದ್ ಒಂಬತ್ತುವರೆ ಬೇಕ್ರಿ.
ಒಂದು ಎಂಟುವರೆಗೆ ಬಿಡ್ರಿ ಸರ್.
ಹುಣಗುಂದಗ ಹಂಗ ಬಸ್ ಅದಾರಿ, ಮ್ಯಾಗ ಮ್ಯಾಗ ರೀ.
ಸರ್, ಎಂಟು ಹದಿನೈದಕ್ಕಾರ ಬಸ್ ಇಲ್ರಿ. ಮತ್ತು ನಾವು ಈಗ ಎಷ್ಟು ಬರೀ ಮೂರ್ನಾಲ್ಕು ಸರಿ ಸ್ಟ್ರೈಕ್ ಮಾಡಿದ್ರಿ, ಯಾರು ಕೇಳಿಲ್ರಿ. ಇವತ್ತಿನ ಎಂಟುವರೆಗೆ ಯಾಕೆ ಮಾಡಿಲ್ಲ ಅಂತೀರಿ.
ಇದು ನಾಲ್ಕನೇ ಸಲ
ಆ ಕಂಟ್ರೋಲ್ ರೂಮ್ನಾಗ ಹೇಳಿದ್ರ ನಾವು ಅಲ್ಲಿ ಸತ್ತರ ಅಲ್ಲಿ ಹೋಗಿವಿ ಅಂತಾರಿ. ಇನ್ನೊಬ್ಬರು ನಂಬರ್ ಕೇಳಿ ನಂಬರ್ ಕೊಟ್ಟು ಕೇಳಲ್ರಿ. ಮತ್ತು ಟೂ ಅವರ್ ಆದ್ರೆ ಯಾರು ಕೇಳಾರಿಲ್ಲ ಅಂದ್ರೆ ನಾವು ಮುಂದೆ ಯಾರ ಹತ್ರ ಹೋಗ್ಬೇಕು? ಆ ಕ
ಈ ರೂಟಿಗೆ, ಈ ಹುನಗುಂದ ತಾಲೂಕಿನೊಳಗೆ ಈ ರೂಟಿಗೆ ಇರ್ತಕ್ಕಂಥ ಬಸ್ ಯಾವ ಸವ ಯಾವ ಹೋಳಿಗೆ ಸವಲತ್ತಿಲ್ಲ. ಏಳು ಗಂಟೆಯಿಂದ ಸ್ಟಾರ್ಟ್ ಆಗಿದ್ದು ಎಂಟು ಗಂಟೆ ತನಕ ನಾಲ್ಕು ಬಸ್ ಓಡ್ತಾವೆ, ಹೌದಾ? ಇವ್ರಿಗೆ ಬೇಕಾಗಿರೋದು ಒಂಬತ್ತು. ಎಷ್ಟು ನಿಮ್ಮ ಸಾ ಸ್ಕೂಲ್ ಎಷ್ಟು ಗಂಟೆಗೆ?
ನಮ್ಗೆ ಒಂಬತ್ತುವರೆಗೆ ಒಂದ್ ಬೇಕ್ರಿ, ಒಂಬತ್ತು.
ಹಂಗೆ ಕೇಳ್ಬೇಡ, ನಿಮ್ಮ ಸ್ಕೂಲ್ ಎಷ್ಟು ಗಂಟೆಗೆ?
ನಮ್ದು ಒಂಬತ್ತುವರೆ.
ಯಾವ ಸ್ಕೂಲ್? ನಮ್ಮದು ಏಳು ಏಳು ಗಂಟೆಯಿಂದ ನಾಲ್ಕು ಬಸ್ ಓಡಾಡ್ತಾವೆ, ಹೌದಾ? ಈ ಬಸ್ಸು ನಿಮ್ಗೆ ಫುಲ್ ರಶ್ ಆಗಿರೋನು, ನಿಮ್ಮ ಸೀಟ್ ಸಿಗಲ್ಲ ಅಂದ್ರು, ಏನೇ ತೊಂದರೆ ಇವು ಅದಕ್ಕಿಂತ ಮೊದಲಾಗ ಎರಡು ಬಸ್ ಹೋಗೋಲ್ಲ. ಆ ಬಸ್ಸಿಗೆ ನೀವು ಯಾಕೆ ಹೋಗ್ಬಾರ್ದು?
ಸರ್, ಹತ್ತಕ್ಕೆ ಸಾಲಿ ಎಂಟಕ್ಕ ಇಲ್ಲಿ ಹೋಗ್ಬಿಟ್ರ.
ಒನ್ ಅವರಿಗೆ ಒಂದು ಬಸ್ ಇಲ್ರಿ ಸರ್, ನೀವೆಲ್ಲ ಹೇಳ್ತೀರಿ?
ನೀವು ಹೇಳಿದಾಗ ಅವ್ರು ಬರ್ಬೇಕನ್ರಿ? ನೀವು ಬಸ್ ಬಿಟ್ಟಾಗ ಅವ್ರು ಸ್ಕೂಲಿಗೆ ಬರ್ಬೇಕನ್ರಿ?
ಏ ಇರ್ಲಿ, ಅವ್ರು ಮಾತಾಡ್ತಾರ, ಸಾಲಿ ಬರ್ತೀವಿ, ಏನ್ ಮಾತಾಡ್ತಾರೆ? ಆಮೇಲೆ ನಾವು ಮಾತಾಡ್ತಾರೆ ಸುಮ್ರಿ. ಅವ್ರ ಆಮೇಲೆ ಅವ್ರು ಮಾತಾಡ್ಲಿ, ಅವ್ರ ಅವ್ರಿಗೆ.
ನೋಡಿ ಸರ್, ನಿಮ್ಮಿದ್ರೆ ಹೆಂಗ್ ಮಾತಾಡ್ತಾರ ಅವ್ರು?
ಒಂದು ನಿಮಿಷ ನಾವು ಒಳಗಿನ ಡಿಪಾರ್ಟ್ಮೆಂಟ್ ಒಳಗಿಂದ ಎಲ್ಲ ಹೇಳಿದ್ರೆ ನೀವು ನಮ್ಮಂಗಿಲ್ಲ ಏನ್ರಿ? ಒಂದು ಶೆಡ್ಯೂಲ್ ಆಪ್ರೇಟ್ ಹೊಸ ಚಾಲೂ ಮಾಡ್ಬೇಕಾತಂದ್ರ ಅದರಿಂದ ಸಿಬ್ಬಂದಿ ಬೇಕು, ಗಾಡಿ ಬೇಕು, ಎಲ್ಲ ಬೇಕಾಗ್ತದೆ.
ಮೊದಲು ಇತ್ತಲ್ರಿ, ಮೊದಲು.
ಏ ತಡಿಲೇ, ಸುಮ್ರ ಅವ್ರೆ ಮಾತಾಡ್ಲಿ.
ಒಂದು ಶೆಡ್ಯೂಲ್ ನೀವು ಹೊಸ ಕೇಳಿದ್ರಪ್ಪ ಅಂದ್ರ ಅದು ಆಗ್ಲಲ್ಲ. ಮತ್ತೆ ಈ ಬಸ್ ಸ್ಟ್ಯಾಂಡ್
ಏ ಇದ್ದಿದ್ದು ಟೈಮ್ ಚೇಂಜ್ ಮಾಡ್ರಿ ಸರ್, ನಾವ್ ಹೊಸದ್ ಕೇಳಿಲ್ಲ.
ಇದ್ದಿದ್ದು ಟೈಮ್ ಚೇಂಜ್ ಮಾಡ್ರಿ, ಏಳರ ಒಳಗೆ ಬಿಡ್ರಿ
ಆಗುರ್ತನೆ ಎಕ್ಸ್ಟೆನ್ಷನ್
ಸರ್. ನಂಗೆ ಅದು ಬ್ಯಾಡ್ರಿ, ಇನ್ನೊಂದು ಇನ್ನೊಂದು ಇದು ಬ್ಯಾಡ್ರಿ, ನಮ್ಮ ಊರ್ದು ಹೇಳ್ರಿ, ನಮ್ಮ ಊರ್ದು ಹೇಳ್ರಿ ನೀವು. ಬ್ಯಾರೆ ಊರ್ದು ನನಗೆ ಬ್ಯಾಡ್ರಿ, ನಮ್ಮ ಊರ್ದು ಹೇಳ್ರಿ, ನಮ್ಮ ಊರ್ದು ಅಟ ಹೇಳ್ರಿ.
ನಮ್ಮೂರ್ಗೆ ಇಷ್ಟ ದಿನ ಇತ್ತ, ಹಳೇದಾಗ ಇಷ್ಟ ದಿನ ಐತ್ರಿ. ಈಗ ಇನ್ನು ಸ್ಟಾರ್ಟ್ ಆಗ್ಯಾವನ್ರಿ ಊರವು.
ಹಾ,
ಇಲ್ಲಿ ಬಸ್ ತಗೋಬೇಕ್ರಿ, ಅಲ್ಲಿ ಹೊಸ ಬಸ್ ಬಿಡ್ಬೇಕಿತ್ರಿ.
ಒಂದು ಇಷ್ಟು ದಿವಸ ಸ್ಟ್ರೈಕ್ ಯಾಕೆ ಮಾಡಿ ಈಗ ಯಾಕೆ
ಯಾಕೆ ನಮ್ಗೆ ಈ ಪ್ರಾಬ್ಲಮ್ ಆಯ್ತೈತ್ರಿ, ನಮ್ಗೆ ಈ ಪ್ರಾಬ್ಲಮ್ ಆಯ್ತೈತ್ರಿ, ನಮ್ಗೆ ಈ ಪ್ರಾಬ್ಲಮ್. ಮೊದಲು ಎಲ್ಲ ಕರೆಕ್ಟ್ ಆಯ್ತು ರೀ ಅವು.
ಎಲ್ಲ ಮಾಡ್ತಾರೆ. ಟೈಮಿಂಗ್ ಸುಮ್ಮನೆ ಕೊಟ್ಟಿದ್ರ ಸುಮಾರು ವರ್ಷ ಆಯ್ತು ಲೋಡ್ ಆಗತ್ತೆ ಗಾಡಿ, ಸುಮಾರು ವರ್ಷ ಆಯ್ತು ಲೋಡ್ ಆಗತ್ತೆ ಗಾಡಿ.
ಹಾ ರೀ, ಬಸ್ ಬರ್ತೈತ್ರಿ. ಪ್ರಾಬ್ಲಮ್ ಐತ್ರಿ ನಮ್ಗ, ಇಷ್ಟ ದಿನ ಪ್ರಾಬ್ಲಮ್ ಇರ್ಲಿಲ್ಲ.
ಏ ಅವನು ಇಳಕಲ್ ಡಿಪೋನು ಬರ್ಲಿ ಹೇಳ.
ಏನೈತೆ ಅದ್ರ ಏನ್ ತಪ್ಪ?
ಈಗ ಅವ್ರ ಹುಡುಗರಿಗೆ ಏನ್ ಕೇಳಾಕತ್ತಾರ್ರಿ? ಒಂಬತ್ತಕ್ಕಲ್ಲ ರೀ?
ಹಾ ಸರ್,
ಒಬ್ರು ಒಬ್ರು ಯಾರ ಮಾತಾಡ್ರಿ.
ಒಂಬತ್ತಕ್ರಿ.
ಎಷ್ಟೊತ್ತಿಗೆ ಬೇಕು ರೀ?
ನಮ್ಗೆ ಒಂಬತ್ತುವರೆ ಬಸ್ ಬೇಕು
ಒಂಬತ್ತುವರೆಗೆ.
ಯಾವೇ ಅರ್ಧ ತಾಸು ಹೆಚ್ಚು ಕಡಿಮೆ ಆಕ್ಕವು, ಒಂಬತ್ತು ಗಂಟೆ ಕೇಳ.
ಕರೆಕ್ಟ್ ಹೇಳ, ಕರೆಕ್ಟ್ ಹೇಳ್ರಿ.
ಒಂಬತ್ತು ಗಂಟೆಗೆ ಬೇಕ್ರಿ ಸರ್.
ಒಂಬತ್ತಕ್ಕೆ ಬೇಕು.
ಒಂಬತ್ತಕ್ಕ ಬಸ್ ಬೇಕ್ರಿ. ಆ ಬಸ್ ನಮಗ್ ನಿಂದ್ರಾಕ್ ಜಾಗ ಇಲ್ರಿ ಒಂದ್.
ಪೇಪೆ ಈಗ ನನಗ ಬಸ್ಸಿನ ಟೈಮ್ ಹೇಳಿ.
ಇದು ಸಮಸ್ಯೆ ಐತೆ ಅವ್ರಿಗೆ.
ತಡ್ರಿ, ಒಂದ್ ನಿಮಿಷ ತಡ್ರಿ ಸರ್, ಒಂದ್ ನಿಮಿಷ ತಡ್ರಿ
ಸರ ಬಸ್ಸ ಬಂದಿಲ್ರಿ ಇವತ್ತು.
ಮಹಿಳಾ ಶಕ್ತಿ ಯೋಜನೆ ಒಂದ್ ವರ್ಷ ಆತ್ ಸರ್ ಸ್ಟಾರ್ಟ್ ಆಗಿ.
ಸರ. ಈಗ
ಈಗ ನೋಡು, ಈಗ ನೋಡು, ಊರಾಗ
ಹಾ, ಮತ್ತ ಹಂಗಾರ ಸರ್ ಬೆಳಿಗ್ಗೆ ನಾಲ್ಕು ಬಸ್ ಕಳಿಸ್ರಿ, ಅದ್ರಾಗ ಯಾರು ಅಡ್ಡಾಡಲ್ರಿ ನಾವು.
ಸರ್
ಈಗ ಬೇಕಾಗಿ ಸ್ಕೂಲ್ ಬಸ್.
ಎರಡನ್ನ ಕ್ಯಾನ್ಸಲ್ ಮಾಡ್ಬಿಡ್ತೀವಿ.
ಸರ್ ಸರ್
ಹಾ, ಹಂಗ ಅದನ್ನ ಅದ ಬಸ್ ಕ್ಯಾನ್ಸಲ್ ಮಾಡಿ ಇವ್ರು ಹೇಳಿದ ಟೈಮಿಗೆ.
ಯಾವ ಬಸ್ ಮೂರು ಬಸ್ ಕ್ಯಾನ್ಸಲ್ ಮಾಡ್ತೀವಿ, ಇದು ಬಸ್ ನಮ್ಗೆ ಎಂಟು
ಹಾ, ಈಗ ಯಾವ್ರು ಆ ಟೈಮಿಗೆ ಯಾವ ಟೈಮ್ ಹೇಳ್ಯಾರಲ್ಲ ಆ ಟೈಮಿಗೆ ಬಸ್ ಹಾಕಿ ಸರ.
ಅದು ಬರ್ಲಿ ಇದು ಬರ್ಲಿ ಅಂತಂದ್ರ ಕುಂದಿರ್ತೈತೆ ಅದಕ್ಕೆ.
ಹಾ, ಮತ್ರಿ.
ಪಬ್ಲಿಕ್ನವ್ರು ಮಾಡಿಲ್ಲ.
ಸರಿ
ಇಲ್ಲಿ ಕುಂತವ್ರ ಯಾರ್ರಿ ಅಪ್ಪಿ? ಸ್ವಲ್ಪ ಇಲ್ಲಿ ಕುಂತವ್ರು ಬರೇ ಸ್ಟೂಡೆಂಟ್ಗಳು ಅದಾರ. ನೀವು ಸ್ಟೂಡೆಂಟ್ಗಳ ಸಲುವಾಗಿ ಬಸ್ ಬಿಡ್ರಿ. ಪಬ್ಲಿಕ್ ಏನ್ರ ನಿಮ್ಗೆ ರಿಕ್ವೈರ್ಮೆಂಟ್ ಕೇಳ್ತಂದ್ರ ಅವಾಗ ಹೇಳ್ರಿ, ನಾವು ಸ್ಕೂಲ್ ಹುಡುಗರ ಸಲುವಾಗಿ ಬಸ್ ಬಿಟ್ಟೇವಿ ಅಂತ ಹೇಳ್ರಿ ಸರ್.
ಆಯ್ತು ರೀ ಹಿರಿಯರ, ನೀವು ಹೇಳೋದು ನಮ್ಗೆ ಅರ್ಥ ಆಯ್ತು.
ಏನ್ರಿ, ಪಬ್ಲಿಕ್ ಮಾಡಿ ಅವರಿಗೆ ಹ್ಞೂ ಅಂತ ಹೇಳ್ರಿ.
ನಾವು ಬಿಡು ವ್ಯವಸ್ಥೆ ಮಾಡಿ ಬಿಡು ವ್ಯವಸ್ಥೆ ಮಾಡ್ತೀವಿ. ಹ್ಞೂ ಅಂದ್ರೆ ನಾವು ಬಿಡು ವ್ಯವಸ್ಥೆ ಮಾಡ್ತೀವಿ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.